ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಇದೇ ಭಾನುವಾರ ಸೆಪ್ಟೆಂಬರ್ ಏಳನೇ ತಾರೀಕು ರಕ್ತಸಿದ್ಧ ಚಂದ್ರಗ್ರಹಣವಿದೆ. ಇದರ ಬಗ್ಗೆ ಮಾಹಿತಿಯನ್ನು ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಗ್ರಹಣದ ದಿವಸ ಏನು ಮಾಡಬೇಕು, ಏನು ಮಾಡಬಾರ್ದು, ಚಂದ್ರನ ಗ್ರಹಣದ ಮಂತ್ರ ಮತ್ತು ಯಾವ್ಯಾವ ರಾಶಿಗಳಿಗೆ ಚಂದ್ರಗ್ರಹಣ ಅನ್ನೋದು ಇದೆ, ಅವರು ಏನೆಲ್ಲ ಪರಿಹಾರ ಮಾಡ್ಕೋಬೇಕು, ಏನು ದಾನ ಕೊಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ ತಿಳಿದುಕೊಳ್ಳಿ ಖಂಡಿತವಾಗ್ಲೂ. ಸಾಮಾನ್ಯವಾಗಿ ಹುಣ್ಣಿಮೆ ಅಥವಾ ಬೇರೆ ದಿವಸಗಳಲ್ಲಿ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಆಗದಿರ ಇರೋರು ಸಂಜೆ ಪೂಜೆ ಮಾಡ್ತೀರ. ಅಂದರೆ ಈ ಹುಣ್ಣಿಮೆ ದಿನ ಗ್ರಹಣ ಇರುವುದರಿಂದ ಅದರಲ್ಲೂ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಗ್ರಹಣ ಪ್ರಾರಂಭವಾಗಿ ಅದಕ್ಕಿಂತ ಮೊದಲೇ ಒಂಬತ್ತು ಗಂಟೆಗಳ ಮೊದಲೇ ಸೂತಕದ ಅವಧಿ ಅನ್ನೋದು ಶುರುವಾಗುತ್ತೆ. ಹಾಗಾಗಿ ಆದಷ್ಟು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಬೇಕಾಗುತ್ತೆ. ಇಂದಿನ ದಿನ ಗ್ರಹಣದ ಸಮಯದಲ್ಲಿ ನಾವು ಮಂತ್ರಗಳನ್ನು ಸಹ ಪಠನೆ ಮಾಡೋದರಿಂದ ಅದು ಬೇಗನೆ ಸಿದ್ಧಿಯಾಗಿರುತ್ತದೆ. ಹಾಗಾಗಿ ಈ ಸಲ ಚಂದ್ರಗ್ರಹಣದ ಸಮಯದಲ್ಲಿ ಈ ಒಂದು ವಿಶೇಷವಾದ ಚಂದ್ರನ ಮಂತ್ರ ಅಂದರೆ ಚಂದ್ರ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಅದೇ ಯಾವ ಮಂತ್ರ ಅಂತ ತಿಳ್ಕೊಳ್ಳೋಣ. ಮಂತ್ರ ಬಂದು ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತ ತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯ. ಮತ್ತೆ ಇನ್ನೊಂದು ಸರಿ ಹೇಳ್ತೀನಿ ಕೇಳಿ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತ ತತ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯ. ಈ ಒಂದು ಚಂದ್ರ ಗಾಯತ್ರಿ ಮಂತ್ರವನ್ನು ಹೇಳ್ಕೋಬೇಕು. ಗ್ರಹಣ ಪ್ರಾರಂಭವಾಗುವಂಥ ಸಮಯದಲ್ಲಿ ಕೂಡ ದೀಪ ಹಚ್ಚಿರಬೇಕು. ಅಂದರೆ ನೀವು ಬೆಳಗ್ಗೆನೇ ದೀಪ ಹಚ್ಚಿರ್ತೀರ, ಹಾಗಾಗಿ ಪ್ರಾರಂಭವಾಗೋಕೆ ಮುಂಚೆ ಆ ದೀಪ ತುಂಬ ಎಣ್ಣೆ ಅನ್ನೋದು ಹಾಕಿ ಉರಿತಾ ಇರೋ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಅಂದರೆ ದೀಪ ತುಂಬ ಎಣ್ಣೆ ಹಾಕಿದರೆ ರಾತ್ರಿ ಎಲ್ಲ ಉರಿಯುತ್ತೆ. ಹಾಗಾಗಿ ಪ್ರತ್ಯೇಕವಾಗಿ ಏನು ಗಮನಿಸ್ಕೊಳಬೇಕಾಗಿಲ್ಲ. ನೀವು ಮಲಗೋಕ್ಕಿಂತ ಮುಂಚೆ ಒಂದು ಸರಿ ಎಣ್ಣೆ ಹಾಕ್ಬಿಟ್ರೆ ಆಯಿತು. ಯಾಕಂದರೆ ದೇವರ ಮನೆಯ ದೀಪವನ್ನು ಕತ್ತಲು ಮಾಡಬಾರ್ದು, ಅಂದರೆ ದೇವ್ರ ಮನೆನ ಕತ್ತಲು ಮಾಡ ಇರಬಾರ್ದು, ದೀಪ ಉರಿತಾ ಇರಬೇಕು ಅಂತ ಗ್ರಹಣ ಸಮಯದಲ್ಲಿ ಹೇಳ್ತಾರೆ. ಚಂದ್ರಗ್ರಹಣದ ನಂತರ ದಾನಗಳನ್ನು ಮಾಡಬೇಕು. ಕೆಲವೊಂದು ರಾಶಿಗಳಿಗೆ ದೋಷವಿರುವುದರಿಂದ ಅವರು ಅಕ್ಕಿ, ಹಾಲು, ಉದ್ದಿನಬೇಳೆ ಇಂಥದನ್ನು ನಿಮ್ಮ ಯಥಾಶಕ್ತಿ ತಗೊಂಡು ಹೋಗಿ ದೇವಸ್ಥಾನದಲ್ಲಿ ಕೊಟ್ಟು ನೀವು ಅಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರುವುದು ತುಂಬಾ ಒಳ್ಳೆಯದು. ದೇವಸ್ಥಾನಗಳು ಅಕಸ್ಮಾತಾಗಿ ದೂರವಿದ್ದಲ್ಲಿ ಯಾರಾದರೂ ಬಡಬಗ್ಗರಿಗೆ ದಾನವನ್ನು ಸಹ ಕೊಡ್ಬೋದು.
ಸಂಜೆ ಐದು ಗಂಟೆಯ ಮುಂಚೆಯೇ ಊಟವನ್ನು ಮುಗಿಸಿರಬೇಕು. ಹೇಳಬೇಕು ಅಂದರೆ ಮಧ್ಯಾಹ್ನದಿಂದ ಉಪವಾಸವಿರಬೇಕು. ಮಕ್ಕಳು, ಗರ್ಭಿಣಿಯರು, ಮಾತ್ರೆ ತೆಗೆದುಕೊಳ್ಳುವಂಥವರು ಐದು ಗಂಟೆ ಒಳಗಡೆ ಊಟವನ್ನು ಮುಗಿಸಿರಬೇಕು. ಸಂಜೆ ಐದು ಗಂಟೆ ನಂತರ ಯಾವುದೇ ಕೆಲಸವನ್ನು ಮಾಡುವಂತಿಲ್ಲ. ಅಂದರೆ ನೀವು ಅಕಸ್ಮಾತಾಗಿ ನಾನು ಫ್ರೀಯಾಗಿರ್ತೀನಿ ಈ ಸಮಯದಲ್ಲಿ, ಅಕಸ್ಮಾತ್ ಸ್ಟಿಚಿಂಗೋ ಬಟ್ಟೆ ಹೊಲಿಯೋದೋ ಈ ರೀತಿಯಾಗಿ ಮಾಡ್ತೀನಿ ಅಂದರೂ ಸಹ ಮಾಡಬಾರ್ದು. ಕತ್ತರಿ, ಚಾಕು, ಸೂಜಿನಂತೂ ಮುಟ್ಟಲೇಬಾರ್ದು. ಆ ಗ್ರಹಣದ ಸಮಯದಲ್ಲೇ ಅಂತಲ್ಲ, ಅದಕ್ಕಿಂತ ಮುಂಚೆನೂ ಸಹ, ಅಂದರೆ ಐದು ಗಂಟೆಯ ನಂತರವೂ ಸಹ. ಅದಕ್ಕಿಂತ ಮೊದಲು ಗರ್ ಗರಿಕೆ ದರ್ಬೆ ತಂದಿಟ್ಕೊಳ್ಳಿ. ಅಂದರೆ ಗ್ರಹಣ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ನೀವು ಗರಿಕೆ ದರ್ಬೆ ಇದನ್ನು ತಂದಿಟ್ಟುಕೊಳ್ಳಿ. ಅಕಸ್ಮಾತಾಗಿ ನಿಮಗೆ ಗರಿಕೆ ದರ್ಬೆ ಸಿಕ್ಕಲಿಲ್ಲ ಅನ್ನೋ ಅಂಥವರು ತುಳಸಿ ದಳಗಳನ್ನಾದರೂ ತಂದು ಎಲ್ಲ ಪದಾರ್ಥಗಳಿಗೂ ಹಾಕಿಡಬೇಕು. ದೇವರ ಮನೆ ಬಾಗಿಲಿಗೂ ಸಹ ಹಾಕಬೇಕು. ಮತ್ತು ಮೇಯ್ನ್ ಡೋರ್ ಎಂಟ್ರೆನ್ಸ್ ಇರುತ್ತಲ್ವ, ಅದಕ್ಕೂ ಸಹ ಹಾಕಿಡಬೇಕಾಗತ್ತೆ. ಅಂದರೆ ತುಳಸಿ ದರ್ಬೆ ಅಥವಾ ಗರಿಕೆ ಹುಲ್ಲನ್ನು ಇದನ್ನೆಲ್ಲ ಗ್ರಹಣದ ಸಮಯಕ್ಕೆ ಮೊದಲೇ ಹಾಕಿಡಬೇಕು. ಗ್ರಹಣ ಶುರುವಾಗೋಕ್ಕೆ ಮುಂಚೆನೇ ಹಾಕಿಡಬೇಕಾಗತ್ತೆ. ಅಂದರೆ ಭಾನುವಾರ ಮಧ್ಯಾಹ್ನ ಹಾಕಿಡಬೇಕು. ಮತ್ತು ಗರ್ಭಿಣಿ ಸ್ತ್ರೀಯರಂತೂ ಎಷ್ಟು ಜಾಗ್ರತೆ ಆಗಿರ್ತೀರೋ ಅಷ್ಟು ಒಳ್ಳೆಯದು. ಸಾಧ್ಯವಾದರೆ ಅವತ್ತೆಲ್ಲ ರೂಮಿಂದ ಹೊರಗಡೆ ಬರ್ದಿರೇ ಇರೋದೇ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಕಡ್ಡಿಯನ್ನು ಮುರಿಬಾರ್ದು, ಬಟ್ಟೆ ಹರಿಯೋದು ಮತ್ತು ಚಾಕು, ಸೂಜಿ, ಕತ್ತರಿ ಇಂಥ ವಸ್ತುಗಳನ್ನಂತೂ ಮುಟ್ಟದೇ ಮುಟ್ಟಬಾರ್ದು, ಅಂದರೆ ಮುಟ್ಟಲೇಬಾರ್ದು. ಮತ್ತು ಬ್ರಹ್ಮಚರ್ಯವನ್ನು ಸಹ ಪಾಲನೆ ಮಾಡಬೇಕಾಗುತ್ತೆ. ಗ್ರಹಣ ಮುಗಿದು ಹದಿನೈದು ದಿವಸಗಳವರೆಗೂ ಸಹ ಇದರ ಪ್ರಭಾವ ಅನ್ನೋದು ಇರುವುದರಿಂದ ಮನೆಯಲ್ಲಿ ಶಾಂತಿಯನ್ನು ಕಾಪಾಡ್ಕೊಳ್ಳಿ. ಆದಷ್ಟು ಮನೆಯಲ್ಲಿ ಸೈಲೆಂಟಾಗಿ ಇರೋಕ್ಕೆ ಪ್ರಯತ್ನ ಪಡಿ. ಅಂದರೆ ಗಲಾಟೆ, ಜಗಳ ಈ ರೀತಿಯಾಗಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಗ್ರಹಣದ ಸಮಯದಲ್ಲಿ ಹೆಚ್ಚಾಗಿ ನಕಾರಾತ್ಮಕ ಶಕ್ತಿ ಬರುವುದರಿಂದ ಆದಷ್ಟು ನೀವು ದೇವರ ಜಪ ತಪವನ್ನು ಮಾಡ್ಕೊಳ್ಳಿ. ಅಂದರೆ ಮಂತ್ರ ಓದೋದು, ಲಲಿತ ಸಹಸ್ರನಾಮ ಓದೋದು ಈ ರೀತಿಯಾಗಿ ಮಾಡ್ಕೊಳ್ಳಿ. ಮತ್ತು ದೇವರ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ. ಈ ಸಲದ ಗ್ರಹಣ ಅನ್ನೋದು ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಆಗ್ತಾಯಿದೆ. ಹಾಗಾಗಿ ಇದು ಶತಭಿಷ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ಆರಿದ್ರ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರದವರಿಗೆ ಮತ್ತು ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ ಮತ್ತು ಮೀನ ರಾಶಿಯವರಿಗೆ ಗ್ರಹಣದ ಪ್ರಭಾವ ಅನ್ನೋದು ಸ್ವಲ್ಪ ಮಟ್ಟಿಗೆ ದೋಷವಿರುತ್ತದೆ. ಹಾಗಾಗಿ ಗ್ರಹಣ ಮುಗಿದ ನಂತರ ಅಂದರೆ ಸೋಮವಾರ ಗೋಮೂತ್ರ ಮತ್ತು ಸ್ವಲ್ಪ ಅರಿಶಿನ ಸ್ನಾನದ ನೀರಿಗೆ ಸೇರಿಸಿ ಸ್ನಾನ ಮಾಡಬೇಕಾಗುತ್ತೆ. ನಂತರ ಸ್ನಾನದ ನಂತರ ನಾನು ಹೇಳಿರುವಂತಹ ಅಂದರೆ ಅಕ್ಕಿ, ಹಾಲು, ಉದ್ದಿನ ಬೇಳೆ ನಿಮ್ಮ ಯಥಾಶಕ್ತಿ ಇಷ್ಟೇ ಅಂತಿಲ್ಲ, ಒಂದು ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ ಎಷ್ಟಾದರೂ ಸರಿ ಆ ದಾನವನ್ನು ಕೊಡಬೇಕಾಗುತ್ತೆ. ಇದ್ರ ಜೊತೆಗೆ ಒಂದು ಬಿಳಿ ವಸ್ತ್ರವನ್ನು ಸಹ ದಾನವನ್ನು ಕೊಡಬೇಕಾಗತ್ತೆ. ಇದೆಲ್ಲ ವಸ್ತುಗಳನ್ನು ಕೊಡಬೇಕು ಅನ್ನೋದೇನಿಲ್ಲ, ಇದರಲ್ಲಿ ಒಂದು ವಸ್ತುವನ್ನಾದರೂ ಸಹ ದಾನ ಅನ್ನೋದು ಕೊಡ್ಬೋದು. ಮತ್ತು ಮನೆಯಲ್ಲಿ ಒಬ್ಬರು ದಾನ ಕೊಟ್ಬಿಟ್ಟು ಎಲ್ರಿಗೂ ಇದು ಅನ್ವಯ ಆಗತ್ತೆ ಅಂದ್ಕೋಬಿಡಿ, ಪ್ರತಿಯೊಬ್ಬರೂ ಕೊಡಿ ಈ ದಾನನ. ಗ್ರಹಣದ ದೋಷ ಇರೋರೆ ಅಂತಲ್ಲ, ಎಲ್ರೂ ಕೊಟ್ಟರೆ ತುಂಬಾ ಒಳ್ಳೆಯದು. ಮತ್ತು ಗ್ರಹಣದ ಮಾರನೇ ದಿವಸವಾದ ಸೋಮವಾರ ದಿವಸ ಸ್ನಾನ ಎಲ್ಲ ಮುಗಿಸಿದ ನಂತರ ಹಸು ಮುಟ್ಟುವುದರಿಂದನೂ ಸಹ ತುಂಬಾ ಒಳ್ಳೆಯದು. ಇದಾಗಿತ್ತು ರಕ್ತಸಿದ್ಧ ಚಂದ್ರಗ್ರಹಣದ ದಿನ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವೆಲ್ಲ ವಸ್ತು ದಾನ ಕೊಡಬೇಕು, ಯಾವ್ಯಾವ ರಾಶಿಗಿದೆ ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.